ಬೇರೆ ಎಂಬತ್ತಾರನೇ ಪ್ರಶ್ನೆ, ನಾವು ಕೃಷ್ಣಾ ನದಿ ಹರಿಯುವಂತಹ ರಾಜ್ಯಗಳು ಯಾವುವು ಅಂತ ನೋಡಿದ್ವಿ. ಕೃಷ್ಣಾ ನದಿ ಹರಿಯುವಂತಹ ರಾಜ್ಯಗಳು, ಕೃಷ್ಣಾ ನದಿ ಹರಿಯುವಂತಹ ರಾಜ್ಯಗಳು. ಸರಿಯಾದ ಉತ್ತರ ಇಲ್ಲಿ ಕರ್ನಾಟಕ, ಆಂಧ್ರ, ತೆಲಂಗಾಣ ಮತ್ತು ಮಹಾರಾಷ್ಟ್ರ. ಇದು ಪ್ರಶ್ನೆ ಪತ್ರಿಕೆ ಹಳೇದಾಗಿರೋದ್ರಿಂದ ಇಲ್ಲಿ ತೆಲಂಗಾಣ ರಾಜ್ಯ ಆಗಿರಲಿಲ್ಲ. ಅದಕ್ಕೋಸ್ಕರ ಏನು ಮಾಡಿದ್ದ ಅವನು, ಮಹಾರಾಷ್ಟ್ರ, ಕರ್ನಾಟಕ ಮತ್ತು ಆಂಧ್ರ ಪ್ರದೇಶ ಅಂತಾಗಿದ್ದು ತೆಲಂಗಾಣ ಅಡಿಷನ್. ಕೃಷ್ಣಾ ನದಿ ಹರಿಯುವಂತಹ ರಾಜ್ಯ ಅಂತ ಕೇಳಿದರೆ ಮಹಾರಾಷ್ಟ್ರ, ಕರ್ನಾಟಕ, ಆಂಧ್ರ ಮತ್ತು ತೆಲಂಗಾಣ. ಗೆಳೆಯರೆ, ಇತ್ತೀಚೆಗೆ ಯಾವುದೋ ಒಂದು ಪ್ರಶ್ನೆ ಪತ್ರಿಕೆಯನ್ನು ನಾನು ನೋಡಿದ್ದೆ, ಅದ್ರ ಬಗ್ಗೆ ಹೇಳ್ತೀನಿ. ಏನಪ್ಪ ಅಂದರೆ, ಕರ್ನಾಟಕದಲ್ಲಿ ಅತಿ ಉದ್ದವಾಗಿ ಹರಿಯುವಂತಹ ನದಿ ಯಾವುದು ಅಂತ ಕೊಟ್ಟಿದ್ದ. ಭಾಳಷ್ಟು ನಮ್ಮ ಗೆಳೆಯರು, ನಮ್ಮ ಸ್ನೇಹಿತರು, ನನ್ನ ಜೊತೆಗೆ ಓದಿದರು, ನಮ್ಮ ಜೂನಿಯರ್ಸು ಕೆಲವೊಂದಿಷ್ಟು ತಪ್ಪು ಮಾಡಿದ್ರು. ಏನಪ್ಪ ಅಂದರೆ, ಕರ್ನಾಟಕದಲ್ಲಿ ಅತಿ ಉದ್ದವಾಗಿ ಹರಿಯುವಂತಹ ನದಿ ಯಾವುದು ಅಂದರೆ ಕಾವೇರಿ ನದಿ ಅಂತ ಹಾಕಿದ್ರು. ಕಾವೇರಿ ನದಿ ಪಾತ್ರ ಕರ್ನಾಟಕದಲ್ಲಿ ಕಡಿಮೆ, ಹರಿಯುವಂತಹ ಪಾತ್ರ ಕಡಿಮೆ. ಇಲ್ಲಿ ಕೃಷ್ಣಾ ನದಿ ಕಾವೇರಿ ನದಿಗಿಂತ ಅತಿ ಉದ್ದವಾಗಿ ಹರಿಯುತ್ತದೆ. ಕೃಷ್ಣಾ ನದಿ ಕೃಷ್ಣಾ ನದಿ ಮಹಾರಾಷ್ಟ್ರದ ಮಹಾಬಲೇಶ್ವರದಲ್ಲಿ ಹುಟ್ಟುತ್ತಾನೆ. ಕಾವೇರಿ ನಮ್ಮ ಕೊಡಗಿನ ತಲಕಾವೇರಿಯಲ್ಲಿ ಹುಟ್ಟುತ್ತೆ. ಸೊ ಕಾವೇರಿ ನಮ್ಮಲ್ಲೇ ಕರ್ನಾಟಕದಲ್ಲೇ ಹುಟ್ಟುತ್ತೆ, ಬಟ್ ಅತ್ಯಂತ ಉದ್ದವಾಗಿ ಹರಿಯುವಂತಹ ಪ್ಲೇಸ್ ನಮ್ಮ ಕರ್ನಾಟಕದಲ್ಲಿ ಕೃಷ್ಣಾ ನದಿ. ನೆನ್ಪಿಟ್ಕೋಬೇಕು. ಕೃಷ್ಣಾ ನದಿಯ ಉಪನದಿಗಳ ಬಗ್ಗೆನೂ ಹಿಂದಿ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿದ್ದ. ಭೀಮಾ, ಘಟಪ್ರಭಾ, ಮಲಪ್ರಭಾ, ತುಂಗಭದ್ರಾ, ಪಂಚಗಂಗಾ, ದೂದ್ಗಂಗಾ. ಭೀಮಾ, ಘಟಪ್ರಭಾ, ಮಲಪ್ರಭಾ, ಪಂಚಗಂಗಾ, ದೂದ್ಗಂಗಾ ಇವೆಲ್ಲವೂ ಸಮೇತ ಕೃಷ್ಣಾ ನದಿಯ ಉಪನದಿಗಳು, ಕೃಷ್ಣಾ ನದಿಯ ಉಪನದಿಗಳು. ನೋಡಿ, ಮುಂದಿನ ಪ್ರಶ್ನೆಗೆ ಹೋಗೋಣ ಗೆಳೆಯರೆ. ಬೆಳಕು ಈ ಮಾಧ್ಯಮದಲ್ಲಿ ಅಂದರೆ ಬೆಳಕು ಈ ಮಾಧ್ಯಮದಲ್ಲಿ ಅತಿ ವೇಗವಾಗಿ ಚಲಿಸುತ್ತದೆ. ಗೆಳೆಯರೆ, ಶಬ್ದಕ್ಕೂ ಬೆಳಕಿಗೂ ಒಂದು ಸ್ವಲ್ಪ ವ್ಯತ್ಯಾಸ ಇದೆ. ನಾನು ಹಿಂದಿನ ಪ್ರಶ್ನೆ ಪತ್ರಿಕೆಯಲ್ಲಿ ಹೇಳಿದ್ದೆ. ನೋಡಿ, ಆಕಾಶದಲ್ಲಿ ನಾವು ಮಿಂಚು ಮತ್ತು ಗುಡುಗನ್ನು ನಾವು ಗಮನಿಸಿದರೆ ಫಸ್ಟು ನಮಗೆ ಮಿಂಚು ಕಾಣುತ್ತೆ, ಅದಾದಮೇಲೆ ಗುಡುಗಿನ ಶಬ್ದ ಕೇಳುತ್ತೆ. ಅಂದರೆ ಬೆಳಕಿನ ವೇಗ ಜಾಸ್ತಿ ಇರುತ್ತೆ, ಬೆಳಕಿನ ವೇಗ ಜಾಸ್ತಿ ಇರುತ್ತೆ. ಅದೇ ರೀತಿಯಾಗಿ ಬೆಳಕಿನ ವೇಗ ಕೆಲವೊಂದು ಮಾಧ್ಯಮದಲ್ಲಿ ಜಾಸ್ತಿ ಇರುತ್ತೆ, ಶಬ್ದದ ವೇಗ ಕೆಲವೊಂದು ಮಾಧ್ಯಮದಲ್ಲಿ ಜಾಸ್ತಿ ಇರುತ್ತೆ. ಶಬ್ದ ಘನ ಪ್ರದೇಶ, ಘನ ವಸ್ತುಗಳಲ್ಲಿ ಜಾಸ್ತಿ ಇರುತ್ತೆ, ದ್ರವದಲ್ಲಿ ಒಂದು ಸ್ವಲ್ಪ ಕಮ್ಮಿ, ಅನಿಲದಲ್ಲಿ ಇನ್ನೂ ಸ್ವಲ್ಪ ಕಮ್ಮಿ. ಹೀಗೆ ಶಬ್ದದ ಒಂದು ಲಕ್ಷಣ. ಆದರೆ ಬೆಳಕಿನಂಗಲ್ಲ, ಬೆಳಕು ಗಾಳಿಯಲ್ಲಿ ಅದರ ವೇಗ ಜಾಸ್ತಿ ಆಗಿರುತ್ತೆ. ಲೈಟ್ ಇನ್ ಹೇರ್, ಹೇರಲ್ಲಿ ಅದರ ವೇಗ ಜಾಸ್ತಿ ಆಗಿರುತ್ತೆ. ಆದ ಕಾರಣ ನಮಗೆ ಫಸ್ಟು ಮಿಂಚು ಕಾಣುತ್ತೆ, ಅದಾದ ನಂತರ ಗುಡುಗಿನ ಶಬ್ದವನ್ನು ಕೇಳುತ್ತೆ. ಓಕೆ, ನೆಕ್ಸ್ಟ್ ಪ್ರಶ್ನೆ.
ಗೆಳೆಯರೆ, ಈ ಕೆಳಗಿನವುಗಳಲ್ಲಿ ಯಾವುದು ದ್ರಾವಿಡ ಭಾಷೆಯಲ್ಲ? ಈ ಕೆಳಗಿನಗಳಲ್ಲಿ ಯಾವುದು ದ್ರಾವಿಡ ಭಾಷೆಯಲ್ಲ? ನೋಡಿ ಗೆಳೆಯರೆ, ನೀವು ಆಪ್ಷನ್ಸ್ಗಳು ನೋಡಿದರೆ ಕರ್ನಾಟಕ, ಮರಾಠಿ, ತೆಲುಗು, ತಮಿಳು ಈ ಥರ ಎಲ್ಲ ಕೊಡ್ತಾರೆ. ಕನ್ನಡ, ತೆಲುಗು, ತಮಿಳು, ಮಲಯಾಳಮು, ಸಂಸ್ಕೃತ, ಒಡಿಯಾ ಇವೆಲ್ಲವೂ ಸಮೇತ ದ್ರಾವಿಡ ಭಾಷೆಗಳು ದ್ರಾವಿಡ ಭಾಷೆಗಳು. ಇಲ್ಲಿ ನೀವು ಆಪ್ಷನ್ಸ್ ನೋಡ್ಬೋದು. ಆಪ್ಷನ್ಸ್ ಬಿ ಇಲ್ಲಿ ಮರಾಠಿ ಅಂತ ಕೊಟ್ಟಿದ್ದಾನೆ, ಇದು ದ್ರಾವಿಡ ಭಾಷೆ ಅಲ್ಲ. ನಮ್ಮ ಕನ್ನಡ ಭಾಷೆ ಎರಡು ಸಾವಿರದ ಎಂಟರಲ್ಲಿ ಶಾಸ್ತ್ರೀಯ ಸ್ಥಾನಮಾನವನ್ನು ಪಡೆದುಕೊಂಡಿತು ಕನ್ನಡ ಭಾಷೆ. ನೆಕ್ಸ್ಟ್ ಗೆಳೆಯರೆ, ಭಾರತ ರತ್ನ ಪ್ರಶಸ್ತಿಯನ್ನು ಪಡೆದಂತಹ ಮೊದಲ ಸಂಗೀತ, ನಾನು ಹೇಳಿದೆ ಕರ್ನಾಟಕ ರತ್ನ ಮತ್ತು ಭಾರತ ರತ್ನದಲ್ಲಿ ಯಾವುದಾದ್ರೂ ಒಂದು ಪ್ರಶ್ನೆಯನ್ನು ಫಿಕ್ಸ್ ಹಾಕಿ ಹಾಕ್ತಾನೆ ಅಂತ. ಅದು ಯಾವ ರೀತಿಗಾರ ಕೇಳ್ಬೋದು, ಅದು ಯಾವ ರೀತಿಗಾರ ಕೇಳ್ಬೋದು. ಅದರಿಂದ ನಾವು ಅದನ್ನು ಫುಲ್ ಥರವಾಗಿರಬೇಕು. ಹಳೆ ಪ್ರಶ್ನೆ ಪತ್ರಿಕೆಗಳು ಯಾವ ಥರ ಕೇಳಿದ್ದಾನೆ, ಅದಕ್ಕೆ ಓರಿಯೆಂಟೆಡಾಗಿ ಯಾವ ಥರ ಕೇಳ್ಬೋದು ಅನ್ನೋದನ್ನ ನಾವೇ ರೆಡಿ ಮಾಡ್ಕೋಬೇಕು. ಇದೇ ಥರ ಪ್ರಶ್ನೆ ಬರುತ್ತೆ ಅಂತ ಎಕ್ಸ್ಪೆಕ್ಟೇಷನ್ ಮಾಡೋಕ್ಕಾಗಲ್ಲ. ಸೊ ಇಲ್ಲಿ ಭಾರತ ರತ್ನದಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆ ಯಾವುದಪ್ಪ ಅಂದರೆ, ಭಾರತ ರತ್ನ ಪ್ರಶಸ್ತಿಯನ್ನು ಪಡೆದಂತಹ ಮೊದಲ ಸಂಗೀತ ಗಾಯಕರು, ಸಂಗೀತಗಾರರು ಯಾರು ಅಂತ ಕೇಳಿದ್ದೇನೆ. ಇಲ್ಲಿ ಸರಿಯಾದ ಉತ್ತರ ಎಂ ಎಸ್ ಸುಬ್ಬಲಕ್ಷ್ಮಿ ಅವರು. ಎಂ ಎಸ್ ಸುಬ್ಬಲಕ್ಷ್ಮಿ ಇವರು ಭಾರತ ರತ್ನ ಪ್ರಶಸ್ತಿಯನ್ನು ಪಡೆದಂತಹ ಮೊದಲ ಸಂಗೀತಗಾರರು ಮೊದಲ ಸಂಗೀತಗಾರರು. ಗೆಳೆಯರೆ, ಮುಂದಿನ ಪ್ರಶ್ನೆಗೆ ಹೋಗೋಣ. ಏಷ್ಯಾದ ಬೆಳಕು, ಏಷ್ಯಾದ ಬೆಳಕು ಎಂದು ಯಾರನ್ನು ಕರೆಯುತ್ತಾರೆ? ಏಷ್ಯಾದ ಬೆಳಕು ಎಂದು ಯಾರನ್ನು ಕರೆಯುತ್ತಾರೆ? ನೀವು ಆಪ್ಷನ್ಸ್ಗಳನ್ನ ನೀವು ಗಮನಿಸ್ತಾ ಹೋಗ್ಬೋದು ಗೆಳೆಯರೆ. ಮಹಾವೀರ, ಬುದ್ಧ, ಗಾಂಧೀಜಿ, ಮಂಡೇಲ ಅಂತ ಹೇಳಿದರೆ ಗೆಳೆಯರೆ ಇಲ್ಲಿ ಸರಿಯಾದ ಉತ್ತರ ಬುದ್ಧ. ಏಷ್ಯಾದ ಬೆಳಕು ಬುದ್ಧ. ನೆಕ್ಸ್ಟ್, ದೇವನಾಂಪ್ರಿಯ ಎಂದು ಅಶೋಕನನ್ನು ವರ್ಣಿಸಿರುವಂತಹ ಕನ್ನಡದ ಶಿಲಾಶಾಸನ ಯಾವುದು? ದೇವನಾಂಪ್ರಿಯ ಎಂದು ಅಶೋಕನನ್ನು ವರ್ಣಿಸಿರುವಂತಹ ನಮ್ಮ ಕರ್ನಾಟಕದ ಶಿಲಾಶಾಸನ ರಾಯಚೂರು ಜಿಲ್ಲೆಯಲ್ಲಿ ಕಾಣ್ತೇವೆ, ಮಸ್ಕಿ ಶಾಸನ. ರಾಯಚೂರು ಜಿಲ್ಲೆಯ ಮಸ್ಕಿ ಶಾಸನ ಅಶೋಕನನ್ನು ದೇವನಾಂಪ್ರಿಯ ಅಶೋಕ ಎಂದು ಕರೀತಾರೆ. ಸೊ ಸರಿಯಾದವು ಸರ್ ಉತ್ತರ ಮಸ್ಕಿ. ಇದನ್ನು ಭಾಳಷ್ಟು ಪ್ರಶ್ನೆ ಪತ್ರಿಕೆಗಳಲ್ಲಿ ರಿಪೀಟ್ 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 ಆಗಿದೆ. ಸೊ ಇದು ಅಷ್ಟೇ ರಿಪೀಟೆಡ್ ಪ್ರಶ್ನೆ. ಅಂಬಿಕಾ ತನಯದತ್ತ ಇದು ಯಾರ ಕಾವ್ಯನಾಮ? ಅಂಬಿಕಾ ತನಯದತ್ತ ಇದು ಯಾರ ಕಾವ್ಯನಾಮ? ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ, ದರಾ ಬೇಂದ್ರೆ. ಅಂಬಿಕಾ ತನಯದತ್ತ ಇದು ದರಾ ಬೇಂದ್ರೆ ಅವರ ಕಾವ್ಯನಾಮ. ನೆಕ್ಸ್ಟ್ ನೋಡಿ, ಕನ್ನಡ ಶಬ್ದಕೋಶ ರಚಿಸಿದ ಕನ್ನಡ ಶಬ್ದಕೋಶ ರಚಿಸಿದ ವಿದೇಶಿ ವಿದ್ವಾಂಸ ಯಾರು? ವಿದೇಶಿ ವಿದ್ವಾಂಸ ಯಾರು? ಸರಿಯಾದ ಉತ್ತರ Kittel. Most repeated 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 ಪ್ರಶ್ನೆ. ಯಾಕೆ ಕ್ವಶನ್ ಪೇಪರ್ಸ್ಗಳನ್ನ ಸ್ಟಡಿ ಮಾಡ್ತಾ ಹೋಗ್ಬೇಕಂದ್ರೆ ಇಂಥ ಪ್ರಶ್ನೆಗಳನ್ನ ನೀವು ಯಾವುದೇ ಕಾರಣಕ್ಕೂ ತಪ್ಪು ಮಾಡೋಕ್ಕೆ ಹೋಗ್ಬಾರ್ದು. ಸೊ ಕನ್ನಡ ಶಬ್ದಕೋಶ ರಚಿಸಿದ ವಿದೇಶಿ ವಿದ್ವಾಂಸ ಕಿಟೆಲ್. ನೆಕ್ಸ್ಟ್, ಹೇಳಿದ್ರೆ ಇನ್ನೊಂದು ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆ, ಈ ಕೆಳಗಿನ ಯಾವ ಕೃತಿಯನ್ನು ಶಿವರಾಮ ಕಾರಂತರು ಬರೆದಿಲ್ಲ? ಶಿವರಾಮ ಕಾರಂತರು ಬರೆದಿಲ್ಲ ಅಂತ ಕೇಳಿದ್ರೆ ನೆನಪಿಟ್ಕೋಬೇಕು. ಇಲ್ಲಿ ನೋಡಿ, ಮೂಕಜ್ಜಿ ಕನಸುಗಳು ಭಾಳಷ್ಟು ಪ್ರಶ್ನೆ ಪತ್ರಿಕೆ ನಾನು ಬರೆಯೋಕರ್ನು ಅಷ್ಟೇ ತಪ್ಪು ಮಾಡಿದಂಥದ್ದು ಹೆಂಗಂದ್ರೆ ಪ್ರಶ್ನೆ ಸರಿಯಾಗಿ ಓದೋದಿಲ್ಲ. ಮೂಕಜ್ಜಿ ಕನಸುಗಳು ಶಿವರಾಮ್ ಕಾರಂತರವರು ಈ ಕೆಳಗಿನ ಯಾವ ಕೃತಿಯನ್ನು ಬರೆದಿಲ್ಲ ಅನ್ನೋದು ಬಿಟ್ಟು ಬರೆದಿರುತ್ತಾರೆ ಅಂತ ನಾವು ನೋಡ್ ಎಕ್ಸಾಮ್ ಟೆನ್ಷನ್ನಲ್ಲಿ ನಾವಿಲ್ಲಿ ಕುತ್ಕೊಂಡಾಗ ನಾವು ಮನೇಲಿ ಓದ್ಬೇಕಾದ್ರೆ ಕರೆಕ್ಟಾಗಿ ಮಾಡ್ತೀವಿ. ಇಲ್ಲಿ ಮೂಕಜ್ಜಿ ಕನಸುಗಳು ಸಿಕ್ತಾ ಹಾಂ ಶಿವರಾಮ್ ಕಾರಂತರವ್ರದ್ದು ಆಪ್ಷನ್ ಸಿ ಎ ರೌಂಡ್ ಹಾಕ್ಬಿಡ್ತೀವಿ. ಅದಾದ್ಮೇಲೆ ಮತ್ತೆ ನೋಡ್ತಾ ಮತ್ತೆ ರೌಂಡ್ ಹಾಕಿದ ಮೇಲೆ ಒಂದು ಸಲ ಒ ಎಮ್ ಆರ್ ಎಲ್ ರೌಂಡ್ ಹಾಕಿದ ಮೇಲೆ ಅದನ್ನು ಬಿಟ್ಟು ನೆಕ್ಸ್ಟ್ ನೀವು ಬೇರೆ ರೌಂಡ್ ಹಾಕಿದರೂ ಅದು ಇನ್ವ್ಯಾಲಿಡ್, ಅದು ತಪ್ಪಾಗುತ್ತೆ. ಎರಡಕ್ಕೆ ರೌಂಡ್ ಹಾಕೋಕ್ಕೆ ಬರೋದಿಲ್ಲ. ಅಕಸ್ಮಾತ್ ಒಂದಕ್ಕೆ ಅರ್ಧ ಹಾಕಿ ಇನ್ನೊಂದಕ್ಕೆ ಹಾಕಿದ್ರು ಸಮೇತ ಅದು ರಾಂಗೆ. ಒಂದು ಒಂದು ಸಲ ರೌಂಡ್ ಹಾಕಿಬಿಟ್ರೆ ಮುಗೀತು ಒ ಎಮ್ ಆರ್ ಶೀಟಲ್ಲಿ. ಸೊ ಅದಕ್ಕೆ ಒ ಎಮ್ ಆರ್ ತುಂಬುವಾಗ ಬಹಳ ಎಚ್ಚರಿಕೆಯಿಂದ ತುಂಬ್ರಿ. ಅದಕ್ಕಿಂತ ಮುಖ್ಯವಾಗಿ ಪ್ರಶ್ನೆಯನ್ನು ಸರಿಯಾಗಿ ಓದಬೇಕು. ಈ ಕೆಳಗಿನ ಯಾವ ಕೃತಿಯನ್ನು ಶಿವರಾಮ ಕಾರಂತರು ಬರೆದಿಲ್ಲ? ಇಲ್ಲಿ ಮೂಕಜ್ಜಿ ಕನಸುಗಳು, ಅರಳಿದ ಮೇಲೆ ಮರಳಿ ಮಣ್ಣಿಗೆ ಅಂತ ಕೊಟ್ಟಿದ್ದಾನೆ. ಈ ಮೂಕಜ್ಜಿ ಕನಸುಗಳು, ಅರಳಿದ ಮೇಲೆ ಮರಳಿ ಮಣ್ಣಿಗೆ ಇವೆಲ್ಲವೂ ಸಮೇತ ಶಿವರಾಮ್ ಕಾರಂತರವರ ಕೃತಿಗಳು. ಇಲ್ಲಿ ತಾಬರನ ಕಥೆ ಅಂತ ಇದೆ, ಇದು ಶಿವರಾಮ್ ಕಾರಂತರವರ ಕೃತಿಯಲ್ಲ, ತಾಬರನ ಕತೆ. ನೆಕ್ಸ್ಟು ಗೆಳೆಯರು ನೋಡಿ, ಭಾರತ ಮತ್ತು ಶ್ರೀಲಂಕಾ ದೇಶವನ್ನು ಬೇರ್ಪಡಿಸುವಂತಹ ಜಲಸಂಧಿ ಯಾವುದು? ಭಾರತ ಮತ್ತು ಶ್ರೀಲಂಕಾವನ್ನು ಬೇರ್ಪಡಿಸುವಂತಹ ಜಲಸಂಧಿ ಪಾಕ್ ಸ್ಟ್ರೇಟ್ ಅಂತ ಕರಿತೀವಿ, ಪಾಕ್ ಜಲಸಂಧಿ, ಪಾಕ್ ಜಲಸಂಧಿ. ನೆಕ್ಸ್ಟ್, ಹಾಲಿನ ಸಾಂದ್ರತೆಯನ್ನು ಅಳೆಯುವಂತಹ ಮಾಪಕ ಯಾವುದು? ಹಾಲಿನ ಸಾಂದ್ರತೆಯನ್ನು ಅಳೆಯುವಂತಹ ಮಾಪಕ ಯಾವುದು? ಸರಿಯಾದ ಉತ್ತರ ಲ್ಯಾಕ್ಟೋಮೀಟರ್, ಲ್ಯಾಕ್ಟೋಮೀಟರ್. ನೆಕ್ಸ್ಟ್, ನಮ್ಮ ಭಾರತ ಎಂಥ ಸಂವಿಧಾನ? ಲಿಖಿತ ಸಂವಿಧಾನ. ಅಮೇರಿಕಾ ಲಿಖಿತ ಸಂವಿಧಾನ. ಅದೇ ರೀತಿಯಾಗಿ ಇಲ್ಲೊಂದು ಪ್ರಶ್ನೆ ಕೇಳೋದು, ಆ ಲಿಖಿತ ಸಂವಿಧಾನಕ್ಕೆ ಉತ್ತಮ ಉದಾಹರಣೆ. ಆ ಲಿಖಿತ ಸಂವಿಧಾನ ಅಂದರೆ ಇಂಗ್ಲೆಂಡ್ ದೇಶ, ಇಂಗ್ಲೆಂಡ್ ಇದು ಆ ಲಿಖಿತ ಸಂವಿಧಾನ. ನೆಕ್ಸ್ಟು ಗೆಳೆಯರು ನೋಡಿ, ಮುಖ್ಯ ಚುನಾವಣಾ ಅಧಿಕಾರಿ, ಮುಖ್ಯ ಚುನಾವಣಾ ಅಧಿಕಾರಿಯನ್ನು ಯಾರು ನೇಮಿಸುತ್ತಾರೆ? ಮುಖ್ಯ ಚುನಾವಣೆಯ ಅಧಿಕಾರಿಯನ್ನು ನೇಮಿಸುವಂಥದ್ದು ನಮ್ಮ ಭಾರತದ ರಾಷ್ಟ್ರಪತಿಗಳು, the president of India. ಮುಖ್ಯ ಚುನಾವಣಾ ಅಧಿಕಾರಿಯನ್ನು ನೇಮಿಸುವವರು ಭಾರತದ ರಾಷ್ಟ್ರಪತಿಗಳು. ನೆಕ್ಸ್ಟ್ ಗೆಳೆಯರೆ, ಇದು ನೋಡ್ರಿ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆ, ಎಲ್ಲ ರಿಪೀಟೆಡ್ ಪ್ರಶ್ನೆ. ವೈಟ್ ರೆವಲ್ಯೂಷನ್, ಶ್ವೇತಕ್ರಾಂತಿ ಅಂತ ಕರಿತೇವೆ. ಈ ಶ್ವೇತಕ್ರಾಂತಿಯ ಪಿತಾಮಹ ಯಾರು? ಶ್ವೇತಕ್ರಾಂತಿಯ ಪಿತಾ ಅದು ಪಿತಾಮಹ ಯಾರು? ನೀವಿಲ್ಲಿ ಆಪ್ಷನ್ಸಲ್ಲಿ ನೋಡ್ಬೋದು ನೀವು, Norman Borlaug, M S Swaminathan, Adam Smith, Verghese Kurien. ಈ ನಾರ್ಮನ್ ಬೋರ್ಲಾಗ್ ಎನ್ನುವಂಥವ್ರು ಯಾವುದಕ್ಕೆ ಫೇಮಸ್ಸು? ಹಸಿರು ಕ್ರಾಂತಿಯ ಪಿತಾಮಹ. ಹಸಿರು ಕ್ರಾಂತಿ, ಇದರಲ್ಲಿ ವಿಶ್ವ ಹಸಿರು ಕ್ರಾಂತಿಯ ಪಿತಾಮಹ ಯಾರು? ನಾರ್ಮನ್ ಬೋರ್ಲಾಗ್ ಎನ್ನುವರು. ಆಪ್ಷನ್ಸ್ ಬಿ ನೋಡ್ಬೋದು ನೀವು, ಡಾಕ್ಟರ್ ಎಮ್ ಎಸ್ ಸ್ವಾಮಿನಾಥನ್ ಕೊಟ್ಟಿದ್ದಾರೆ. ಸ್ವಾಮಿನಾಥನ್ ಸಮೇತ ಹಸಿರು ಕ್ರಾಂತಿ, ಆದರೆ ಭಾರತದ ಹಸಿರು ಕ್ರಾಂತಿಯ ಪಿತಾಮಹ doctor M S Swaminathan. Adam Smith ಅವರು ಯಾವುದರ ಪಿತಾಮಹ?
ಯಾವುದರ ಪಿತಾಮಹ ಆ್ಯಡಮ್ ಸ್ಮಿತ್ ಎನ್ನುವರು? ಅರ್ಥಶಾಸ್ತ್ರದ ಪಿತಾಮಹ. ಅರ್ಥಶಾಸ್ತ್ರದ ಪಿತಾಮಹ ಆ್ಯಡಮ್ ಸ್ಮಿತ್. ವರ್ಗೀಸ್ ಕುರ್ ಕುರಿಯನ್ ಅವರು ಈ ಶ್ವೇತಕ್ರಾಂತಿ, ವೈಟ್ ರೆವಲ್ಯೂಷನ್ ಅಂತ ಕರಿತೀವಲ್ಲ, ಈ ಶ್ವೇತಕ್ರಾಂತಿಯ ಪಿತಾಮಹ. ಗೆಳೆಯರೆ, ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆಗಳನ್ನ ನಾನು ಡೈಲಿ ಅಪ್ಡೇಟ್ ಮಾಡ್ತಾ ಹೋಗ್ತೀನಿ. ಆಲ್ಮೋಸ್ಟ್ ಒಂದು ಫಿಫ್ಟಿ ಪ್ಲಸ್ ಕ್ವಶನ್ ಪೇಪರ್ಗಳನ್ನೆಲ್ಲ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ, ನೋಡ್ತಾ ಇರಿ. ಎಕ್ಸಾಮ್ ಹತ್ರ ಬರ್ತಾ ಇದೆ. ಮೋಸ್ಟ್ ಇಂಪಾರ್ಟೆಂಟ್ ನನ್ನ ವೀಡಿಯೋನೇ ಫೈನಲ್ ಅಂತಲ್ಲ, ಅದ್ರ ಜೊತೆಗೆ ಎಕ್ಸ್ಟ್ರಾ ನೋಡ್ತಾ ಹೋಗ್ತೀನಿ. ನಾವಿಲ್ಲಿ ಶ್ವೇತಕ್ರಾಂತಿ ಅಂತ ಕೇಳ್ತೀನಿ. ನೀವು ಎಣ್ಣೆ ಬೀಜಗಳು ಬರ್ತವೆ, ಹಳದಿ ಕ್ರಾಂತಿ, ಹಳದಿ ಕಪ್ಪು ಕ್ರಾಂತಿ ಬರುತ್ತೆ, ಪೆಟ್ರೋಲಿಯಂ ಅದು ಕಲ್ಲಿದ್ದೆ, ಹಿಂಗೆ ಎಲ್ಲವೂ ನಾವು ನೋಟ್ ಮಾಡ್ಕೊಂತ ಹೋಗ್ಬೇಕಾಗತ್ತೆ. ಇನ್ನೂ ಪ್ರಶ್ನೆ ಪತ್ರಿಕೆಯಲ್ಲಿ ಅವನು ಕೇಳ್ತಾ ಹೋಗಿದ್ದಾನೆ, ಒಂದಿಸಿ ಬರೀರಿ ಕೇಳ್ತಾ ಹೋಗಿದ್ದಾನೆ, ಅವನು ಹೇಳ್ತಾ ಹೋಗ್ತೀನಿ. ನೀವು ಆಲ್ಮೋಸ್ಟ್ ನೋಡ್ರಿ, ನಾನು ಮಾಡೋ ವೀಡಿಯೋ ನೋಡಿದ್ರೇ ನಿಮಗೆ ಫಿಫ್ಟಿ ಪ್ಲಸ್ ಫಿಫ್ಟಿ ಬರೀ ಜಿ ಕೆ ಫಿಫ್ಟಿ ಪ್ಲಸ್ ಬರೀ ಓನ್ಲಿ ಕ್ವಶನ್ ಪೇಪರ್ಸಲ್ಲಿ ನಾನು ಹೇಳ್ತಾ ಇರೋದು forty to fifty forty to fifty question papers G K, current affairs mental ability ಬಿಟ್ಟು ನಿಮಗೆ ಕರೆಂಟ್ ಅಫೇರ್ಸು ಮೆಂಟಲ್ ಅಬಿಲಿಟಿ ಎಲ್ಲ ಸೇರಿ ಮ್ಯಾಕ್ಸಿಮಮ್ ಅಂದರೆ ಮೂವತ್ತಷ್ಟೇ, ಮ್ಯಾಕ್ಸಿಮಮ್ ಮೂವತ್ತು. ಕೆಲವೊಂದು ಪ್ರಶ್ನೆ ಪತ್ರಿಕೆಯಲ್ಲಿ ಕರೆಂಟ್ ಅಫೇರ್ಸ್ ಜಾಸ್ತಿ ಹೋಗ್ತಾನೆ, ಕಾನ್ಸಂಟ್ರೇಷನ್ ಮಾಡಬೇಕಾಗತ್ತೆ. ಇನ್ನೂ ಮುಂದಿನ ಹೆಚ್ಚಿನ ವೀಡಿಯೋಗಳಿಗಾಗಿ ನಮ್ಮ ಜೊತೆ ಇರಿ. ಧನ್ಯವಾದಗಳು.